ಸರ್, ನಾನು ವೆಂಕಟರವಣಪ್ಪ ಅಂತ, ನಿವೃತ್ತ ದೈಹಿಕ ಶಿಕ್ಷಣ ಶಿಕ್ಷಕ. ನಮ್ಮ ಕೋಲಾರ ಜಿಲ್ಲೆಯ ಇತಿಹಾಸದ ಕೆಲವು ತುಣುಕುಗಳನ್ನು ಇಲ್ಲಿ ನಿಮ್ಮ ಹತ್ರ ಪ್ರಸ್ತುತಪಡಿಸೋದಕ್ಕೆ ಇಷ್ಟಪಡ್ತೇನೆ. ಕೋಲಾರ ಜಿಲ್ಲೆಯಲ್ಲಿ ಮುಖ್ಯವಾಗಿ ಎರಡು ನದಿಗಳು, ಏನು ಪಾಲಾರ್ ಮತ್ತು ಪೆನ್ನಾರ್ ಅಂತ ಎರಡು ನದಿಗಳು. ಪೆನ್ನಾರ್ ಗೌರಿಬಿದನೂರು ಕಡೆಯಿಂದ ಇಳಿದು ನಂದಿ, ಎರಡೂ ನಂದಿ ಬೆಟ್ಟದಲ್ಲಿ ಹುಟ್ಟಿದ್ರು ಕೂಡ ಒಂದು ಗೌರಿಬಿದನೂರಿಂದ ಮಾಲೂರು ಕಡೆ ಹೋಗುತ್ತೆ, ಅದು ಪೆನ್ನಾರು. ಇದು ಈ ಕಡೆ ನಂದಿಯಿಂದ ಈ ಕಡೆ ಬರೋಂಥದ್ದು. ಈ ಕೆರೆಗೆ 998 ಕೆರೆಗಳ ನೀರು ಇಲ್ಲಿ ಸೇರ್ತದೆ. ಇದು ಸೇರಿಕೊಂಡು 999ನೇ ಕೆರೆ. ಇದು ಡಿಸ್ಚಾರ್ಜ್ ಆಗಿ ಮುಂದಕ್ಕೆ ಹೋದರೆ ರಾಮಸಾಗರ ಕೆರೆ ಅಂತ ಬರುತ್ತೆ. ಆ ರಾಮಸಾಗರ ಕೆರೆ 1000ನೇ ಕೆರೆ ಹಿಂದಿನ ಲೆಕ್ಕಗಳಲ್ಲಿ. ಇದು ಸರಿಸುಮಾರು 360 ಎಕರೆಗಳಷ್ಟಿತ್ತು ಒಂದು ಕಾಲದಲ್ಲಿ. ಈ ಜಾನ್ ಟೈಲರ್ ಅವರು ಗಣಿಗಳನ್ನು ವೃದ್ಧಿ ಮಾಡುವಂಥ ಸಂದರ್ಭದಲ್ಲಿ ಬಹುಶಃ 1902 ಅಥವಾ ಈ ಆಸುಪಾಸಿನಲ್ಲಿ ರೈತರನ್ನ ಮನವೊಲಿಸಿ 1000 ಎಕರೆಯಷ್ಟು ದೊಡ್ಡ ಕೆರೆ ಮಾಡ್ತಾರೆ. ಆಮೇಲೆ ಮುಂದಿನ ದಿನಗಳಲ್ಲಿ ಸರಿಸುಮಾರು 72, 75ರಲ್ಲಿ ಆ ಒಂದು 3 ಅಡಿ ಇದನ್ನು ಡಿಸ್ಚಾರ್ಜ್ನ ಹೈಟ್ ಮಾಡ್ತಾರೆ. ಹೈಟ್ ಮಾಡಿದಂಥ ಸಂದರ್ಭದಲ್ಲಿ ಇನ್ನೊಂದು 600 ಎಕರೆ ಜಮೀನು, ಅಂದರೆ ಸರಿಸುಮಾರು 1600 ಎಕರೆ ಜಮೀನಲ್ಲಿ ನೀರು ನಿಂತದೆ. ಈಗ ರೈತರ ಜಮೀನುಗಳಲ್ಲೂ ಹಿನ್ನೀರು ನಿಲ್ತದೆ. ಉಳ್ದಂಗೆ ಇದಕ್ಕೆ ಸಾಕಷ್ಟು ಕೆರೆಗಳ ನೀರು ಬರ್ತವೆ. ನಂದಿಯಲ್ಲಿ ಹುಟ್ಟಿ ಬೇರೆ ಬೇರೆ ಎಲ್ಲ ಕೆರೆಗಳದ್ದು ಸೇರಿಸ್ಕೊಂಡು ಇದು 998ನೇ ಕೆರೆ ಕೆರೆಗಳು ನೀರು ಬಂದು ಇದು 999ನೇ ಕೆರೆಯಾಗಿ ಕೊನೆಯ ಕೆರೆ ರಾಮಸಾಗರ, ಅದನ್ನ ಬುಕ್ಸಾಗರ ಅಂತಲೂ ಕರೀತಾರೆ. ಬುಕ್ಸಾಗರ ಕೆರೆಗೆ ಹೋಗ್ತವೆ ಕಡೆಯಲ್ಲಿ. ಅಲ್ಲಿಂದ ಡಿಸ್ಚಾರ್ಜ್ ಆಗಿದ್ದ ನೀರು ನದಿ ಇದು ಸೇರ್ತದೆ, ಸಮುದ್ರ ಸೇರ್ತದೆ. ಇದು ಮೇಯ್ನಾಗಿ ಏನಾದ್ರು ಸರ್ ಅಂದರೆ ಏನಕ್ಕೆ ಪ್ರಸ್ತಾಪ ಮಾಡಿದೆ ಅಂತಂದರೆ, ಸಾಕಷ್ಟು ಹಳೆಯದಾದಂಥ ದೊಡ್ಡ ಕೆರೆಗಳಲ್ಲಿ ಪೆನ್ನಾರೊಂದು, ಇದು ಪಾಲಾರ್ ನದಿ ಒಂದು. ಈ ಪಾಲಾರ್ ನದಿಗೆ ಆಚೆ ಹೋಗೋದಕ್ಕೆ, ಈ ಕಡೆ ಮತ್ತೆ ಬರೋದಕ್ಕೆ ಬೇತಮಂಗಲ ನಮಗೆ ಸಣ್ಣದಾದಂಥ ಒಂದು ಟೌನು, ಕೆಜಿಎಫ್ ಕೂಡ. ಈ ಕಡೆ ಬರಬೇಕಾದ್ರೆ ಮಳೆಗಾಲದಲ್ಲಿ ಇದು ಡಿಸ್ಚಾರ್ಜ್ ಆಗೋ ಸಂದರ್ಭದಲ್ಲಿ ಸಾಕಷ್ಟು ಅಡೆತಡೆಗಳಿದ್ವು. ಚಪ್ಪಡಿಗಳಾಕಿ ಚಪ್ಪಡಿಗಳ ಮೇಲೆ ಹೋಗ್ತಿದ್ರು ಮೊದಲು. ಸನ್ಮಾನ್ಯ ದೇವೇಗೌಡರು PWD minister ಆದಂಥ ಸಂದರ್ಭದಲ್ಲಿ ಈ ಪೈಪ್ಗಳಾಕಿ ಸಣ್ಣದಾಗಿ ಒಂದು ಬ್ರಿಡ್ಜ್ ಕಟ್ಟಿದ್ರು. ಅದಾದಮೇಲೆ ಅದೊಂದು ಅಷ್ಟು ದಿವಸ ಚೆನ್ನಾಗಿ ನೋಡ್ಕೊಂಡು ಹೋಯ್ತು. ಸಮೃದ್ಧವಾಗಿ ಮಳೆಗಳು ಬಂದಂಥ ಸಂದರ್ಭದಲ್ಲಿ ಸ್ವಲ್ಪ ಆ ಬ್ರಿಡ್ಜ್ಗಳ ಮೇಲೆ ನೀರು ಹೋಗಿ ಜನ ಆ ಕಡೆ ಜನ ಈ ಕಡೆ ಬರೋಕ್ಕಾಗ್ತಿರಲಿಲ್ಲ, ಈ ಕಡೆ ಜನ ಆ ಕಡೆ ಹೋಗೋಕ್ಕಾಗ್ತಿರಲಿಲ್ಲ. ಆ ಸಂದರ್ಭದಲ್ಲಿ ನಮ್ಮ roopakala ಶಶಿಧರ್ ಮೇಡಮ್ ಅವರು MLA ಆದಂಥ ಸಂದರ್ಭದಲ್ಲಿ, ಪ್ರಥಮ ಬಾರಿಗೆ ಅವರು MLA ಆದಾಗ ಇವ್ರದ್ದು ಸರ್ಕಾರ ಇದ್ದಿರಲಿಲ್ಲ. ಆ ಸಂದರ್ಭದಲ್ಲಿ ಮೇಡಮ್ನವರು ಹೋಗಿ ಎಲ್ಲರೂ ಕೇಳ್ಕೊಂಡ್ವಿ, ಜನಗಳೆಲ್ಲ ಹೋಗಿ ಮೇಡಮ್ನವ್ರ ಹತ್ರ ಕೇಳಿದ್ವಿ. ನಮ್ಮ ಸರ್ಕಾರ ಎಲ್ಲ, ನಮ್ಮ ಸರ್ಕಾರ ಬಂದ ಮೇಲೆ ನಾವು ಏನಾನ ಮಾಡಿ ಶತಾಯಗತಾಯ ನಾನು ಮಾಡೇ ಮಾಡಿಸ್ತೀನಿ ಅಂತ ಮಾತು ಕೊಟ್ಟಿದ್ದರು. ಸೊ ಇಲ್ಲಿ ಸುತ್ತಮುತ್ತಲು ನತ್ತ, ಕಳಿಕುಪ್ಪ, ಕೋಗ್ಲಹಳ್ಳಿ, ಮಾರಸಂದ್ರ ಈ ಎಲ್ಲ ಹಳ್ಳಿಗಳು ಒಂದು ಕೆರೆ ಸುತ್ತಲೂ ಒಂದು 12-13 ಕೆರೆ ಊರು ಹಳ್ಳಿಗಳಿದೆ. ಆ ಕಡೆ ಹೋಗೋರು ಆಗ್ಬೋದು. ಇಲ್ಲಿಂದ ಹಿಡಿದು ಮುಳುಬಾಗಿಲಿಗೆ ಮೇಯ್ನ್ ರೋಡ್ಗೆ ಸೇರ್ಕೊಳ್ಳೋವಂಥದ್ದು, ಹೈವೇಗೆ ಇದರ ಮುಖಾಂತರ ಆವಣಿ ಮುಖಾಂತರ ಹಿಂಗೋಗೋ ಜನಗಳಿಗೂ ಎಲ್ರಿಗೂ ಕೂಡ ಅನುಕೂಲ ಆಗಿದೆ. ಈಗ ನಮಗಿದ್ದಿದ್ದ ಕಷ್ಟಗಳನ್ನ ನಿವಾರಣೆ ಮಾಡೋಷ್ಟೊತ್ತಿಗೆ ಎಲ್ಲರ ಸಮಸ್ಯೆಗಳು ಸಾಲ್ವ್ ಆಯಿತು ಅಂತ ಜನ ಹೇಳ್ಕೊಳ್ತಿದ್ದಾರೆ. ಈ ಒಂದು ಕೆಲಸ ಪ್ರಾರಂಭ ಆಗೋದಕ್ಕೆ ಮೊದಲು ಗ್ರಾಂಟ್ಸ್ ತರೋದಕ್ಕೆ ಈ ಗ್ಯಾರಂಟಿ ಸ್ಕೀಮ್ಗಳು ಬಂದಂಥ ಸಂದರ್ಭದಲ್ಲಿ ಯಾರು MLAಗೂ ಗ್ರಾಂಟ್ಸ್ ಕೊಡೋದಕ್ಕೆ ಆಗದೇ ಇರೋಂಥ ಸಂದರ್ಭದಲ್ಲಿ ನಮ್ಮ ಮೇಡಮ್ ಅವರು ಸನ್ಮಾನ್ಯ ಜಾರಕಿಹೊಳಿ ಸಾಹೇಬ್ರನ್ನ ಮನವೊಲಿಸಿ ಇಲ್ಲೊಂದು 10 ಕೋಟಿ ದುಡ್ಡು ತಂದು ಇಲ್ಲೊಂದು 10 ಕೋಟಿ ಮಾಡ್ತಾರೆ, ಅಲ್ಲೊಂದು 4.5 ಕೋಟಿ ಅಲ್ಲೊಂದು ಬ್ರಿಡ್ಜ್ ಮಾಡಿದ್ದಾರೆ, ಇಲ್ಲಿ ಒಂದು ಬ್ರಿಡ್ಜ್ ಮಾಡಿದ್ದಾರೆ. ಇದು ಸರಿಸುಮಾರು ಗುಜರಾತ್ನಲ್ಲಿ ಸರ್ದಾರ್ ಸರೋವರಕ್ಕೆ ಅಡ್ಡಲಾಗಿ ಕಟ್ಟಿರುವಂಥ ಮೇಲ್ಸೇತುವೆ ಒಂದು ಮಾಡಿದ್ದಾರೆ. ಅದು 1,000 ಪಟ್ಟು ಜಾಸ್ತಿ ಇರ್ಬೋದು, ಈ 1 ರೂಪಾಯಿ ಕೆಲಸ ಇರ್ಬೋದು, ಇಷ್ಟು ವ್ಯತ್ಯಾಸ ಇದ್ದಿರ್ಬೋದು. ಅದು ಮಹಾ ಬೃಹತ್ತಾದಂಥ ಕಟ್ಟಡ. ಅದನ್ನು ಹೋಲುವಂಥ ಒಂದು ರಸ್ತೆನ ಮೇಡಮ್ ಮಾಡಿದ್ದಾರೆ ಅಂತ ಹೇಳೋದಕ್ಕೆ, ನಾನು ಮಾಡಿಸಿದ್ದಾರೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೇನೆ. ಈ ಒಂದು ಬ್ರಿಡ್ಜ್ ಆಗಿರೋದು ಕೋಲಾರ ಜಿಲ್ಲೆಯಲ್ಲಿ ಇಂಥ ಬ್ರಿಡ್ಜ್ ಯಾವ MLAನೂ ಮಾಡೋಕ್ಕಾಗಿರಲ್ಲ, ಮಾಡಿಸಿಲ್ಲ. ಅದು ಜನ ಬಹಳ ಸಂತೋಷ ಪಡ್ತಿದ್ದಾರೆ. ಈಗ ಇದೇ ಸಂದರ್ಭಕ್ಕೆ ಸಾಕಷ್ಟು ನೀರು ಬರ್ತಿದೆ. ಈಗ ಕೆರೆ ಇನ್ನೇನು ಒಂದು 8 ಗಂಟೆ ಮೇಲೆ 10 ಗಂಟೆ ಒಳಗೆ ಡಿಸ್ಚಾರ್ಜ್ ಆಗಿಬಿಡುತ್ತೆ. ಇವತ್ತು ಸೋಮವಾರ, ಇವತ್ತೇ ಡಿಸ್ಚಾರ್ಜ್ ಆಗಿಬಿಡುತ್ತೆ ಅಂತ, ಸೊ ಶುಕ್ರವಾರ ಇವತ್ತು ಕ್ಷಮಿಸಬೇಕು, ಶುಕ್ರವಾರನೇ ಡಿಸ್ಚಾರ್ಜ್ ಆಗಿಬಿಡುತ್ತೆ ಅಂತ ನಮ್ಮ ನಂಬಿಕೆ. ಇನ್ನೆಲ್ಲ ಅರ್ಧ ಅಡಿ ಏನೋ 4-5 ಇಂಚೋ ಇದೆ, ಡಿಸ್ಚಾರ್ಜ್ ಆಗಿಬಿಡುತ್ತೆ. ಸಾಕಷ್ಟು ನೀರು ಬರ್ತಿದ್ದಾವೆ. ಈ ಸಂದರ್ಭಕ್ಕೆ ಇಷ್ಟು ನೀರು ಬಂದಂಥ ಸಂದರ್ಭದಲ್ಲಿ ಜನ ಈ ಕಡೆಯಿಂದ ಆ ಕಡೆ ಹೋಗೋಕ್ಕಾಗ್ತಿರಲಿಲ್ಲ, ಆ ಕಡೆಯಿಂದ ಈ ಕಡೆ ಬರೋದಕ್ಕಾಗ್ತಿರಲಿಲ್ಲ. ಆ ಕಡೆ ಪೊಲೀಸ್ ಅವ್ರನ್ನ ಇಟ್ರು ಓವರ್ಟೇಕ್ ಮಾಡಿಕೊಂಡು ಒಂದೆರಡು ಗಾಡಿಗಳು ಬಂದ್ಬಿಟ್ಟಿದ್ದುಂಟು, ಆ ಒಂದೆರಡು ಗಾಡಿಗಳು ಕೊಚ್ಕೊಂಡು ಹೋಗಿಬಿಟ್ಟಿರೋದು ಉಂಟು. ಈ ಎಲ್ಲ ಸಮಸ್ಯೆಗಳಿಂದ ಈ ಹಳ್ಳಿಗಳು ಪಾರಾಗಿದ್ದಾವೆ ಅಂತ ಸಂತೋಷದಿಂದ ಹೇಳೋದಕ್ಕೆ ನಾನು ಇಷ್ಟಪಡ್ತೇನೆ. ನಮಗೆಲ್ರಿಗೂ ಕೂಡ, ಎಲ್ಲ ರೈತ ಬಾಂಧವರಿಗೂ, ಎಲ್ಲ ಶಾಲಾ ಮಕ್ಕಳಿಗೂ, ಎಲ್ಲ ಬಿಸ್ನೆಸ್ ಪೀಪಲ್ಗೂ, ಎಲ್ಲ ರೈತರ ಬಾಂಧವರಿಗೆ ತರಕಾರಿ ಸಾಗಿಸ್ಕೊಳ್ಳೋದಕ್ಕೆ ಪ್ರತಿಯೊಂದಕ್ಕೂ ನಮಗೆ ಒಂಥರ ಹೈವೇ ನೈಸ್ ರೋಡ್ ಥರ ಆಗ್ಬಿಟ್ಟಿದೆ. ನೈಸ್ ರೋಡ್ಗಿಂತ ಕ್ವಾಲಿಟಿ ಭಾಳ ಚೆನ್ನಾಗಿದೆ ಅಂತ ನಮಗನ್ಸುತ್ತೆ. ನೋಡಿ ಸರ್, ಇದು ಡಿಸ್ಚಾರ್ಜ್ ಅಂದರೆ ಕೋಡಿ. ಇಲ್ಲಿ 32 ಗೇಟ್ ಇದೆ ಕೆರೆದು, 32 ಗೇಟ್ ಇದೆ. 32 ನೀರು ಜಾಸ್ತಿ ಆಗಿಬಿಟ್ರೆ 32 ಗೇಟು ಲಿಫ್ಟ್ ಮಾಡ್ತಾರೆ. ಎಲ್ಲ ಗ್ರೀಸ್ ಎಲ್ಲ ಉಚ್ಕೊಂಡಿದ್ದಾರೆ. ಇನ್ನು ಕೋಡಿ ಹೋಗೋದಕ್ಕೆ ಬರೀ ಅರ್ಧ ಅಡಿ ಇದೆ. ಬಹುಶಃ ಇವತ್ತು 10 ಗಂಟೆ ಮೇಲೆ ಯಾವ ಸಂದರ್ಭದಲ್ಲಾದ್ರೂ ಡಿಸ್ಚಾರ್ಜ್ ಆಗಿಬಿಡುತ್ತೆ, ಕೋಡಿ ಹೋಗ್ಬಿಡುತ್ತೆ. ಈ ಕಡೆ 32 ಡೋರ್ ಅಲ್ದಿರ ಆ ಕಡೆ ಇಷ್ಟು ಇದಕ್ಕಿಂತ ಜಾಸ್ತಿ ಪ್ಯಾಸೇಜ್ ಇದೆ. ಆ ಪ್ಯಾಸೇಜ್ ಮೇಲೆ ನುಗ್ತವೆ, ನೇರವಾಗಿ ಬಂದಿದ್ದು ಹಂಗೆ ಹೋಗ್ತವೆ, ಸುತ್ಕೊಂಡು ಬಂದಿದ್ದು ಇಲ್ಲಿಗೆ ಬರ್ತವೆ, ಇಲ್ಲಿವರೆಗೂ ಬರ್ತವೆ. ಇಲ್ಲಿ 18 ಅಡಿನೂ ಏನೋ ಡೆಪ್ತ್ ಇದೆ ಕೆರೆ, 18 ಅಡಿ. ಆ 18 ಅಡಿನೂ ಬರೀ ಕುಡಿಯೋ ನೀರಿಗೆ ಉಪಯೋಗಕ್ಕೆ ಮಾತ್ರ ಮಾಡ್ಕೊಳ್ತಾರೆ. ಕೆಜಿಎಫ್ಗೆ ಲಿಫ್ಟ್ ಮಾಡ್ತಾರೆ ನೀರನ್ನ. ಇದು ಬ್ರಿಟಿಷರ್ಸ್ ಕಾಲದಲ್ಲಿ ಕಟ್ಟಿರೋಂಥದ್ದು, 1902ರ ಮೇಲೆ, ಎರಡು ಆದ್ರ ಮೇಲೆ ಕಟ್ಟಿರೋಂಥದ್ದು ಇದು ಕೂಡ. ಆ ಕಾಲದಲ್ಲಿ ಸರ್ ಎಂ ವಿಶ್ವೇಶ್ವರಯ್ಯನವರು ಬಂದಿದ್ದಂತೆ, ಅವ್ರ ಜೊತೆಗೆ ಮಹಾರಾಜರು ಬಂದಿದ್ದಂತೆ. ಈ 360 ಎಕರೆ ಏನಿತ್ತು ಹಳೆ ಕೆರೆ, ಸಣ್ಣ ಕೆರೆ, ಅದ್ರ ಜೊತೆಗೆ ರೈತರದ್ದೊಂದು 600 ಕೆರೆ ಸೇರಿಸಿ ಒಟ್ಟು ಸರಿಸುಮಾರು 1000 ಎಕರೆ ಜಮೀನಿದೆ ಇದು ಕೆರೆದು. ಈಗ ಈ ನೋಡಿ, ನೀವು ನೋಡ್ತಿದ್ದೀರಲ್ಲ, ಇದು ಕಾಂಕ್ರೀಟ್ ಹಾಕಿದ್ದಾರೆ ಕೆಳಗೆ. 72, 76, 3ರಲ್ಲಿ ಈ ಕಾಂಕ್ರೀಟ್ ಹಾಕ್ಬಿಟ್ಟು ಒಂದು ಮೀಟ್ರ್ ಹೈಟ್ ಮಾಡಿದ್ರು. 1 ಮೀಟ್ರ್ ಅಂದರೆ ಸರಿಸುಮಾರು 3.25 ಅಡಿ. ಈಗ ಈ 3.25 ಅಡಿಯನ್ನು ಫಿಲಪ್ ಆಗೋದಕ್ಕೆ ಇನ್ನೊಂದು ಅರ್ಧ ಅಡಿ ರೈಸ್ ಆದರೆ ಆ 3.25 ಅಡಿಯನ್ನು ಇದಾಗುತ್ತೆ, ಡಿಸ್ಚಾರ್ಜ್ ಆಗಿಬಿಡುತ್ತೆ. ಇದು ಏನು 1000 ಎಕರೆ ಇತ್ತು, ಈ ಏನು 3.25 ಅಡಿ ರೈಸ್ ಮಾಡಿದ್ರು, ಇದರ ಹಿನ್ನೀರು ರೈತರ ಜಮೀನೊಳಗೆ ಹೋಗಿ ಸರಿಸುಮಾರು 600 ಎಕರೆ ಎಕ್ಸ್ಟ್ರಾ ಜಮೀನುಗೆ ನೀರು ನುಗ್ಗುತ್ತೆ. ಹಂಗಾಗಿ ರೈತರಿಗೆ ವ್ಯವಸಾಯಗಳು ಮಾಡೋದಕ್ಕೆ ಕಷ್ಟ ಆಗ್ಬಿಟ್ಟು ಈ ಕಾಲಕ್ಕೆ ತಕ್ಕಂಗೆ ಯೂಕ್ಲಿಪ್ಟಸ್ ಅದೆಲ್ಲ ಹಚ್ಚಿಬಿಟ್ಟಿದ್ದಾರೆ. ಕೆರೆ ಸುತ್ತಲೂ ಇನ್ನೇನು ಮಾಡೋಕ್ಕೂ ಆಗಲ್ಲ, ಏಕೆಂದರೆ ಕೆರೆ ಡಿಸ್ಚಾರ್ಜ್ ಆಗುವಾಗ 3-4 ತಿಂಗಳು ನೀರೇ ನಿಂತಿರ್ತವೆ ಆ ನಮ್ಮ ಜಮೀನುಗಳಲ್ಲಿ. ಹಂಗಾಗಿ ಇಲ್ಲಿಂದ ಡಿಸ್ಚಾರ್ಜ್ ಆಗಿದ್ದ ನೀರು ರಾಮಸಾಗರ ಕೆರೆಗೆ ಹೋಗುತ್ತೆ. ಅದನ್ನು ಬುಕ್ಸಾಗರ ಅಂತ ಅದನ್ನು ಕರಿತೀವಿ. ಈ ಬಹಳ ಸೊಗಸಾದಂಥ ಕೆರೆ.